Hi friends, welcome to Prakruthi Halli vlog.
Friends ನೋಡಿ, ನಮ್ಮನೇಲಿ ಇವತ್ತು ಒಂದಿಷ್ಟು ಹಣ್ಣು ತಗೊಂಡು ಬಂದಿದ್ದರು. ಇದಕ್ಕೆ ಮಾರ್ಕೆಟಲ್ಲಿ ಜಾಸ್ತಿ ರೇಟ್ ಉಂಟು, ಆದರೆ ಇವತ್ತೇನೋ ಕಡಿಮೆ ಸಿಕ್ಕಿದೆ ಅಂತ ನೋಡಿ. ಯಾವ ಹಣ್ಣು ಅಂದರೆ ನೋಡಿ, ಡ್ರ್ಯಾಗನ್ ಫ್ರೂಟ್. ಇದು ಸ್ವಲ್ಪ ಸಣ್ಣ ಸಣ್ಣಕ್ಕೆ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಕಡಿಮೆ ಕೊಟ್ಟಿದ್ದರು. ಸಂತೆ ಹೋಗಿದ್ದ ಅಣ್ಣ, ಆಗ ತಗೊಂಡು ಬಂದ ನೋಡಿ. ಇಷ್ಟೊಂದು ಹಣ್ಣಿದೆ ನೋಡಿ. ಇದು ಅರ್ಧ ಕೆ ಜಿಗೆ ಕೊಟ್ಟಂಥದ್ದು. ಅರ್ಧ ಕೆ ಜಿ ಐವತ್ತು ರೂಪಾಯಿ ಕೊಟ್ಟಿದ್ದಾನಂತೆ ನೋಡಿ. ಇದಕ್ಕಿಂತ ದೊಡ್ಡ ದೊಡ್ಡ ಹಣ್ಣಿಗೆ ನೂರು ರೂಪಾಯಿ ಅಂತ ಒಂದು ಹಣ್ಣಿಗೆ. ನೋಡಿ ಎಷ್ಟು ಒಳ್ಳೆ ಇದೆ. ಈಗ ಹೊಚ್ಚಿ ಈಗ ತಿನ್ಬೇಕು. ಬೀಟ್ರೂಟ್ ಥರನೇ ಇರುತ್ತೆ ಅದು ಮಾತ್ರ, ನೋಡಲಿಕ್ಕೂ ಹಾಗೆ ತಿನ್ನಲಿಕ್ಕೂ ಹಾಗೆ. ನೋಡಿ, ಹ್ಞೂ ನೋಡಿ ಹೇಗಿತ್ತು ನೋಡಿ, ಹೆಲ್ತಿಗೆಲ್ಲ ಒಳ್ಳೇದಿದು.
ಹೆಲ್ತಿಗೆ ತುಂಬ ಒಳ್ಳೆಯದಿದು.
ಮಕ್ಕಳಿಗೂ ಕೊಡೋಕೆ ಒಳ್ಳೆ ಆಗುತ್ತೆ, ಸ್ಮೂತ್ ಇರುತ್ತಲ್ಲ ಹಾಗಾಗಿ. ಬೇಕಾದರೆ ಜೂ ಹ್ಞೂ ತಂಪಿನ ಬೀಜ ಹೇಳ್ತೇವಲ್ಲ, ಆ ಥರ ಬೀಜ ನೋಡಿ.
ಸಣ್ಣ ಸಣ್ಣ ಬೀಜ ಇರತ್ತೆ ಇದ್ರೊಳಗೆ.
ಮತ್ತು ಹಾಗೆ ಜ್ಯೂಸ್ ಸಹ ಮಾಡಿ ಕುಡಿಬೋದು. ನೋಡಿ, ಕೈಯಲ್ಲೇ ತೆಗಿಬೋದು. ಹೇಗಿದೆ ಅಲ್ಲ, ಸೂಪರ್ ಇದೆ.
ವಾ,
ನಮ್ಗೆ ಖುಷಿ ಆಯಿತು, ಇಷ್ಟು ಕಡಿಮೆಗೆ ಇಷ್ಟೊಂದು ಸಿಕ್ಕಿತಲ್ಲ ನೋಡಿ.
ನೋಡಿ.
ಐವತ್ತು ರೂಪಾಯಿಗೆ ಹೇಗೂ ಕೊಡ್ಬೋದಲ್ಲ. ನೀವೇನು ಹೇಳ್ತೀರಿ? ನಿಮ್ಮ ಕಡೆ ಎಷ್ಟು ರೇಟ್ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ ಎಷ್ಟನ್ನು ಹಣ್ಣಿದೆ.
ಇದನ್ನೀಗ ಜ್ಯೂಸ್ ಮಾಡಬೇಕು. ಜ್ಯೂಸ್ ಮಾಡಿದರೆ ಒಳ್ಳೆ ಟೇಸ್ಟ್ ಆಗತ್ತೆ.
ಹ್ಞೂ
ಹಾಗೆ ನೋಡಿ, ನಮ್ಮನೆ ಬಾವಿಯಲ್ಲಿ ತುಂಬ ಮೀನಿದೆ ಅಂತ ಹೇಳಿದ್ವಿ ಅಲ್ಲ, ಅದು ಕಾಣ್ತಾ ಇತ್ತು, ಮೇಲೆ ಬಂದಿತ್ತು
ಅದು ನೋಡಿ, ಎಲ್ಲ ಅಡಿ ಓಡ್ತಾ ಇದ್ವಿ ನೋಡಿ. ನಾವಲ್ಲೆಲ್ಲ ಮಾತಾಡ್ತಿತ್ತಲ್ಲ, ಅದಕ್ಕೆ ಅದು ಕೇಳಿಸ್ತು, ಹೆದರ್ಕೊಂಡೆಲ್ಲ ನೀರೊಳಗೆ ಹೋದ್ವು.
ನೋಡಿ. ಆ ಸೈಡ್ ಕಾಣಿಸ್ತಾ ಇದೆ ನೋಡಿ, ತುಂಬ ಒಟ್ಟಿಗೆ ಬಂತು. ಹಾಗಾಗಿ ನಾವು ಅದನ್ನು ನಿಮಗೆ ತೋರಿಸೋಣ ಅಂತ. ಜಾಸ್ತಿ ಝೂಮ್ ಮಾಡಲಿಕ್ಕೆ ಆಗಲಿಲ್ಲ, ಅದು ಫುಲ್ ಕತ್ಲೆ ಥರ ತೋರುತ್ತೆ. ಹಾಗಾಗಿ
ನೋಡಿ, ಮಳೆ ಬಂದು ಬಾವಿ ನೀರು ಇಷ್ಟಿದೆ ನಮ್ಮಲ್ಲೀಗ. ಈಗ ಮತ್ತು ಜಾಸ್ತಿ ಆದರೆ ಮೇಲೆ ಬರುತ್ತೆ ಈಗ ಸ್ವಲ್ಪ ದಿನ ಬಿಟ್ಟರೆ. ನೋಡಿ ಆ ಮೀನುಗಳೆಲ್ಲ ನೋಡಿ ಆಚೆ ಈಚೆ ಓಡಾಡ್ತಿದ್ದವು. ಹಾಗೆ ನೋಡಿ, ನಮ್ಮನೇಲಿ ಅಡುಗೆ ಮಾಡ್ತಾ ಮಾಡುವ ರೂಮಲ್ಲಿ ಸೈಡಲ್ಲಿ ನೋಡಿ ಒಂದು ಮಾವಿನ ಗಿಡ ಆಗಿದೆ. ಅಲ್ಲಿ ನಾವೇನು ಮಾವಿನ ಗೊರಟನ್ನು ಹಾಕಿದ್ದಲ್ಲ, ತನ್ನಷ್ಟಕ್ಕೆ ಅದು ಬೆಳ್ಕೊಂಡಿದ್ದು ನೋಡಿ.
ಅದೇನೋ ಮಕ್ಕಳೇ ಅದು ತಿಂದಲ್ಲಿ ಇಟ್ಟಿದ್ರಿರ್ಬೇಕು. ಅದು ಸ್ವಲ್ಪ ಪಸೆ ಪಸೆ ಇತ್ತಲ್ಲ, ಹಾಗಾಗಿ ಅಲ್ಲೇ ಬಂದಿತ್ತು. ಇವತ್ತು ನಾವು ನೋಡ್ತು,
ನಮಗೆ ಆಶ್ಚರ್ಯ ಆಯಿತು, ಇದೇ ಫಸ್ಟ್ ಟೈಮ್ ಆಗಿದ್ದಲ್ಲ. ನಾವು ನೋಡಲಿಲ್ಲ, ಅಲ್ಲಿ ಗೊರಟಿದ್ದೇ ನೋಡಲಿಲ್ಲ. ಈ ಗಿಡ ಆದಮೇಲೆ ನಮ್ಗೆ ಗೊತ್ತಾಗಿದ್ದು ಇಲ್ಲೊಂದು ಗಿಡ ಇದೆ, ಗಿಡ ಆಯಿತು ಮಾವಿನ ಗಿಡ ಅಂತ ಆಶ್ಚರ್ಯ ಆಯಿತು ನಮ್ಗೆ ಅದನ್ನು ನೋಡಿ.
ನಿಮಗೆ ತೋರಿಸು ಅಂತ ಹೇಳಿ ಮತ್ತು ನಾವು ವೀಡಿಯೋ ಮಾಡ್ತು. ಹಾಗೆ ನೋಡಿ, ನಾವು ಸಂಜೆ ವಾಕಿಂಗ್ ಬಂದಾಗ ನವಿಲು ನೋಡಿ ನಮ್ಮನ್ನು ನೋಡಿ ಹೆದರ್ಕೊಳ್ಳೋದೇ ಇಲ್ಲ ಇತ್ತದು.
ಅದು ನೋಡಿ ಎಷ್ಟು ಚೆಂದ ಇತ್ತಲ್ಲ ಅದು. ಆಚೆಗೊಂದು ಪಕ್ಕದ ಮನೆದ ಇದು ತೋಟ, ದೊಡ್ಡ ತೋಟ ನೋಡಿ. ಆ ತೋಟದಲ್ಲಿ ತುಂಬ ಇದೆ ನವಿಲು.
ಎಷ್ಟು ಚಂದ ಮಾಡಿ ಹೋಗ್ತಾ ಇದೆ. ಈಗ ನವಿಲುಗಳಿಗೆಲ್ಲ ಹಾಗೆ ಮನುಷ್ಯನ ಕಂಡ್ರೆ ಹೆದರಿಕೆನೇ ಆಗೋದಿಲ್ಲ. ಮೊದಲಾದ್ರೂ ಓಡಿ ಹೋಗ್ತಿದ್ವು, ಈಗ ಎಲ್ಲ ಕಡೆಯಲ್ಲೂ ನವಿಲು ನಾವು ನೋಡ್ಬೋದು. ಅಷ್ಟು ರಾಶಿ ರಾಶಿ ಇತ್ತು.
ಹೌದು, ನಮ್ಮ ಮನೆ ಹತ್ರನೇ ತುಂಬ ನವಿಲು ಬರುತ್ತೆ.
ನೋಡಿ ಎಷ್ಟಪ್ಪ ಇದೆ. ಅದು ನಮ್ಗೆ ಸಿಕ್ಕಿದ್ದು ಒಂದೇ ಇವತ್ತು ನೋಡಲಿಕ್ಕೆ ಖುಷಿ ಆಯ್ತು. ಮತ್ತೆ ಗರಿ ಬಿಚ್ಚಲಿಲ್ಲ, ಗರಿ ಬಿಚ್ಚಿದ್ರೆ ಇನ್ನೂ ಖುಷಿ ಆಗ್ತಿತ್ತು ನಮಗೆ.
ಮೋಸ್ಟ್ಲಿ ಇದು ಹೆಣ್ಣು ಅನ್ಸುತ್ತೆ ಅಲ್ವಾ?
ಅಲ್ಲ ಅಲ್ಲ, ಗಂಡು ನವಿಲೇ ಇದು ನೋಡಿ. ನಮ್ಮನ್ನೇ ನೋಡುದು ಮತ್ತೆ ದೂರ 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 ನಡ್ಕೊಂಡು ಹೋಗ್ತಾ ಇತ್ತು.
ಹಾಂ, ಸಣ್ಣ ರೆಕ್ಕೆ ಇತ್ತು, ಹಾಗಾಗಿ ಕಾಣಿಸ್ಲಿಲ್ಲ, ಈಗ ಕಾಣಿಸುತ್ತೆ ನೋಡಿ.
ಹ್ಞೂ ಮತ್ತು ಹುಲ್ಲಿನ ರಾಶಿ ಇತ್ತಲ್ಲ, ಪಟ್ಟ ಗೊತ್ತಾಗೋದಿಲ್ಲ. ಅದು ನೋಡಿ ಓಡುದು ನೋಡಿ ಅದು.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.